ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ಈ ವಾರದ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ಸೌಭಾಗ್ಯ ಮಹಾಂತೇಶ್ ರವರ ಇತ್ತೀಚೆಗೆ ಬಿಡುಗಡೆಯಾದ ಕೃತಿ ಚಿನ್ನದ ಟೋಪಿ, ಈ ಕೃತಿಯನ್ನು ತಮಗೆ ಪರಿಚಯವನ್ನು ಮಾಡಿಕೊಡೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, Subscribe ಆಗಿ. ಇದೇ ರೀತಿಯ ಸಾಕಷ್ಟು ಪುಸ್ತಕಗಳ ಪರಿಚಯ ಕಾರ್ಯಕ್ರಮಕ್ಕೆ ಒಂದು ಪ್ರತಿಯೊಂದಿಗೆ ಪುಸ್ತಕವನ್ನು ಕಳಿಸಿಕೊಟ್ಟಲ್ಲಿ ತಮ್ಮ ಪುಸ್ತಕವನ್ನು ಕೂಡ ನಮ್ಮ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲ್ನಲ್ಲಿ ಪರಿಚಯವನ್ನು ಮಾಡಿಕೊಡಲಾಗುವುದು. ವಿಳಾಸವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಬನ್ನಿ. ಚಿನ್ನದ ಟೋಪಿ ಮಕ್ಕಳ ಹಾಡುಗಳ ಸಂಕಲನ, ಸೌಭಾಗ್ಯ ಮಹಾಂತೇಶ್ ರವರ ಕೃತಿಯ ಒಳನೋಟವನ್ನು ಪರಿಚಯವನ್ನು ಮಾಡಿಕೊಳ್ತಾ ಹೋಗೋಣ. ಈ ಒಂದು ಪುಸ್ತಕ ಮಕ್ಕಳಿಗಾಗಿ ಬರೆದಂಥ ಹಾಡಿನ ರೂಪದ ಕವಿತೆಗಳನ್ನು ಒಳಗೊಂಡಿರ್ತಕ್ಕಂಥ ಕೃತಿ ಇದಾಗಿದೆ. ಲೇಖಕರೇ ಪ್ರಕಾಶಕರಾಗಿರುವ ರಾಮೇಶ್ವರ ಪ್ರಕಾಶನ ಚಿಕ್ಕಮಗಳೂರು ಇವರಿಂದ ಹೊರಬಂದಿರತಕ್ಕಂಥ ಕೃತಿ ಇದಾಗಿದೆ. ಇದನ್ನು ಇಲ್ಲಿನ ಹಾಡುಗಳಿಗೆ ಪ್ರೇರಣೆಯನ್ನು ನೀಡಿದಂಥ ಸೌಭಾಗ್ಯ ಮಹಾಂತೇಶ್ ರವರ ಎಲ್ಲ ಮುದ್ದು ಮಕ್ಕಳಿಗೆ ನಲ್ಮೆಯಿಂದ ಈ ಕೃತಿಯನ್ನು ಅರ್ಪಣೆಯನ್ನು ಮಾಡಿದ್ದಾರೆ. ಈ ಸುಂದರವಾದ ಕೃತಿಗೆ ಬಹಳ ಪ್ರೀತಿಯಿಂದ ಮತ್ತು ಆತ್ಮೀಯವಾಗಿ ಶುಭವನ್ನು ಕೋರ್ತಾ ವಿ ಬಿ ಕುಳಮರ್ವ ಕುಂಬ್ಳೆ ಹಿರಿಯ ಸಾಹಿತಿ, ಶಿಕ್ಷಣ ತಜ್ಞರು ಮುನ್ನುಡಿಯ ನುಡಿಗಳನ್ನು ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅನುಭವ ಮತ್ತು ಅನುಭಾವಗಳ ಮಹಾಮಿಲನ ಮಂಥನದ ರುಜುಮಾರ್ಗದಿಂದೊಗೆದು ಬರುವ ನವನೀತವೇ ನಿಜವಾದ ಕಾವ್ಯ ಅಥವಾ ಕವಿತೆ ಎನ್ನಬಹುದು. ಅದು ಸಾಹಿತ್ಯ ಸಾಗರದ ಪ್ರಧಾನ ಸ್ತೋತ್ರ. ಜೀವನಾನುಭವವೇ ಅದರ ಸಾರ ಸರ್ವಸ್ವ.
ಕಾವ್ಯಕನ್ನಿಕೆಯನ್ನು ಒಲಿಸಿಕೊಂಡ ಆತ್ಮೀಯ ಸೋದರಿ ಶ್ರೀಮತಿ ಸೌಭಾಗ್ಯ ಮಾಂತೇಶ್ರವರು ಬಹುಮುಖ ಪ್ರತಿಭಾಶಾಲಿಗಳು. ವೃತ್ತಿಯಲ್ಲಿ ಅವರೊಬ್ಬ ಅಧ್ಯಾಪಿಕೆ. ಸಸ್ಯಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಗಳಿಸಿದರಾದರೂ ಸಾಹಿತ್ಯವೆಂದರೆ ಅವರಿಗೆ ಅಚ್ಚುಮೆಚ್ಚು. ಮಕ್ಕಳ ಸರ್ವತೋಮುಖ ಪ್ರಗತಿಯೇ ಶಿಕ್ಷಣದ ಉದ್ದೇಶವಾಗಿದೆ. ಈ ದಿಸೆಯಲ್ಲಿ ಸಾಹಿತ್ಯಾಭ್ಯಾಸ ಬಹಳ ಹಿರಿದಾದುದು. ಸಾಹಿತ್ಯವನ್ನು ಬಿಟ್ಟು ಶಿಕ್ಷಣವಿಲ್ಲ. ಈ ಸತ್ಯವನ್ನು ಅರ್ಥ ಮಾಡಿಕೊಂಡ ಶ್ರೀಮತಿ ಸೌಭಾಗ್ಯ ಮಾಂತೇಶ್ರವರು ಬರಡು ಭೂಮಿ ಎಂಬ ಕವನ ಸಂಕಲನವನ್ನು, ವಚನ ಚೂಡಾಮಣಿ ಎಂಬ ವಚನ ಸಂಕಲನವನ್ನು ಸಾಹಿತ್ಯ ಲೋಕಕ್ಕೆ ನೀಡಿದ್ದಾರೆ. ಇದಾಗ ಇದೀಗ ಅವರ ಮೂರನೇ ಕೃತಿ ಲೋಕಾರ್ಪಣೆಯಾಗುತ್ತಿದೆ, ಚಿನ್ನದ ಟೋಪಿ ಎಂಬ ಶಿಶುಗೀತೆಗಳ ಸಂಕಲನ. ಇದರ ಶೀರ್ಷಿಕೆಯೇ ಅತ್ಯಂತ ಆಕರ್ಷಕ. ಶಿಶುಗೀತೆಗಳಲ್ಲಿ ಸುಲಭವಾದ ಪ್ರಾಸಗಳು ಇರಲೇಬೇಕು. ಇದರಲ್ಲಿ ಅಂತಹ ವೈವಿಧ್ಯಮಯವಾದ ಅರವತ್ತೈದಕ್ಕೂ ಮಿಕ್ಕಿದ ಕವನಗಳಿವೆ. ಜೊತೆಯಲ್ಲಿ ಕವನಗಳಿಗೆ ಒಪ್ಪುವ ಆಕರ್ಷಕ ಚಿತ್ರಗಳನ್ನು ಕೂಡ ಇಲ್ಲಿ ಕಾಣಬಹುದು. ಜಾತ್ರೆ ಎನ್ನುವ ಕವಿತೆಯಲ್ಲಿ ಪುಟ್ಟನು ಓದಲು ಹಿಡಿದನು ಹೊತ್ತಗೆ, ಪುಟ್ಟಿಯು ಬಂದಳು ಸನಿಹಕ್ಕೆ ಮೆತ್ತಗೆ, ಇಬ್ಬರು ಕಲಿತರು ಪಾಠವ ಜೊತೆಗೆ, ಒಬ್ಬರಿಗೊಬ್ಬರು ಬೀರುತ ಕಿರುನಗೆ. ಇಂತಹ ಸಾಲುಗಳು ಉತ್ತಮವಾದ ಶಿಶುಪ್ರಾಸಗಳು. ಇಲ್ಲಿ ವಿಶಿಷ್ಟವಾದ ಸಾಮೀಪ್ಯ ಸಂಬಂಧ, ಪ್ರೀತಿ, ವಿಶ್ವಾಸ ಮಾತ್ರವಲ್ಲ, ಜೊತೆಯಾಗಿ ಕುಳಿತು ಪಾಠಗಳನ್ನು ಕಲಿಯುವ ಒಂದು ಪವಿತ್ರ ಬಾಂಧವ್ಯದ ಬೆಸುಗೆ ಎದ್ದು ಕಾಣುವಂತಿದೆ. ಕರಡಿಯ ಕನಸು ಕವಿತೆಯಲ್ಲಿ ಕಾಡಿನ ಕರಡಿಯೊಂದು ಕನ್ಯೆಯನ್ನು ನೋಡಲು ಹೊರಟ ಸಂದರ್ಭ ಸನ್ನಿವೇಶಗಳು ಈ ಒಂದು ಕವನದಲ್ಲಿ ಸಾರ್ ಸ್ವಾರಸ್ಯವಾಗಿ ಮೇಳೈಸಿಕೊಂಡಿವೆ ಎನ್ನುವ ಮಾತನ್ನು ಮುನ್ನುಡಿಕಾರರು ಮುಂದುವರಿಸ್ತಾ ಹೋಗುತ್ತಾರೆ. ಮ್ಯಾಗಿ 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 ತಿಂದವನಾಗುವ ರೋಗಿ, ರಾಗಿ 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 ತಿಂದವನಾಗುವ ನಿರೋಗಿ. ಉತ್ತಮ ಆರೋಗ್ಯಕ್ಕೆ ಎಂತಹ ಆಹಾರ ಅಗತ್ಯವೆಂಬುದನ್ನು ತಿಳಿಸುವ ಪ್ರಾಸಬದ್ಧವಾದ ಸರಳ ಸಾಲುಗಳು ಸದಾಕಾಲವೂ ಮಕ್ಕಳ ನೆನಪಿನಲ್ಲಿ ಉಳಿಯಬಲ್ಲವು. ಆದುದರಿಂದ ಇದೊಂದು ಆರೋಗ್ಯ ಗೀತೆಯೂ ಆಗಿದೆ. ರಾಷ್ಟ್ರಭಕ್ತಿಯ ಕುರಿತು ಕವಿತೆ. ಗಂಧ ಒನ್ನ ಒನ್ನೆ ತೇಗು ತೆಂಗು ತೇಗ ಸಹನೆ ಪ್ರೀತಿ ನಮ್ಮ ರಾಗ. ಗಂಧ ಒನ್ನೆ ತೆಂಗು ತೇಗ ಸಹನೆ ಪ್ರೀತಿ ನಮ್ಮ ರಾಗ. ನಮ್ಮ ನುಡಿಯೇ ನಮ್ಮ ಯೋಗ, ಮೇಲು ಕೀಳಿಗಿಲ್ಲ ಜಾಗ. ನಿತ್ಯೋತ್ಸವದ ನೆನಪನ್ನ ಕಟ್ಟಿಕೊಡುವಂಥ ಕಾವ್ಯವನ್ನ ಇಲ್ಲಿ ನಾವು ನೋಡ್ತಾ ಹೋಗ್ಬೋದು. ಶೀರ್ಷಿಕೆಯ ಕವಿತೆ. ದಿಣ್ಣೆಯ ಅಂಗಡಿ ಮಾಲೀಕ ಸಿದ್ಧ, ಬಣ್ಣದ ಟೋಪಿಯ ಮಾರುತ್ತಲಿದ್ದ, ಒಂದನ್ನು ಕೊಂಡರೆ ಎರಡನ್ನು ಕೊಡುವೆ, ಎರಡನ್ನು ಕೊಂಡರೆ ನಾಲ್ಕನ್ನು ಕೊಡುವೆ, ಅಣ್ಣನು ಕೊಂಡರೆ ತಂಗಿಗೆ ಫ್ರೀ, ಅಜ್ಜನು ಕೊಂಡರೆ ಅಜ್ಜಿಗೆ ಫ್ರೀ. ಚಿನ್ನದ ಟೋಪಿಯ ಈ ಸಾಲುಗಳನ್ನು ಅಭಿನಯದೊಂದಿಗೆ ಆಡಿದರೆ ಮಕ್ಕಳಲ್ಲಿ ಮಾತ್ರವಲ್ಲ ಮುದುಕರಲ್ಲೂ ಉತ್ಸಾಹದ ಚಿಲುಮೆ ಬತ್ತುವುದೇ ಇಲ್ಲ.
ಮನಸ್ಸಿಗೆ ಬಹಳ ರಂಜನೆಯನ್ನು ನೀಡುವ ಈ ಕವನವು ವ್ಯಾಪಾರ ವ್ಯವಹಾರದ ರಹಸ್ಯವನ್ನು ಸುಲಭವಾಗಿ ಕಲಿಸುವಂತಿದೆ. ಹೀಗೆ ಮುನ್ನುಡಿಯ ಕೆಲವು ನುಡಿಗಳನ್ನು ನಾವು ಪರಿಚಯವನ್ನು ಮಾಡ್ಕೊಳ್ತಾ ಹೋಗ್ಬೋದು. ಈ ಕೃತಿಗೆ ಆಶಯ ನುಡಿಗಳಾಗಿ ಎಚ್ ಬಿ ಮೋಹನ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅರಸೀಕೆರೆ ಇವರು ಕೂಡ ಆಶಯ ನುಡಿಗಳನ್ನು ಹಂಚಿಕೊಂಡಿರುತ್ತಾರೆ. ಜಿಲ್ಲಾ ಅಧ್ಯಕ್ಷರಾದ ಸೂರಿ ಶ್ರೀನಿವಾಸರವರು, ಕೆ ಆರ್ ಲಕ್ಷ್ಮೀ ಶಾಮರಾವ್ ಮಾಳತ್ಕರ್ ರವರು, ಡಾಕ್ಟರ್ ಚಂದ್ರಶೇಖರ್ ಚನ್ನಾಪುರ ಹಾಲಪ್ಪ ರವರು, ಶ್ರೀಮತಿ ಪ್ರಿಯಾಂಕಾ ಎ ಎಸ್ ರವರು ಈ ಒಂದು ಕೃತಿಗೆ ಆಶಯ ನುಡಿಗಳನ್ನು ಪರಿಚಯವನ್ನು ಮಾಡಿಕೊಟ್ಟಿರ್ತಾರೆ ಅಂತಕ್ಕಂಥದ್ದು. ಇನ್ನು ಲೇಖಕರಿಯ ಬಗ್ಗೆ ಈಗಾಗಲೇ ತಮಗೆ ಪರಿಚಯ ಆಗಿದೆ. ಶಿಕ್ಷಕಿಯಾಗಿ ಕನ್ನಡ ಸಾಹಿತ್ಯದ ಅಭಿಮಾನವನ್ನು ಬೆಳೆಸಿಕೊಂಡು ಈಗ ಮಕ್ಕಳಿಗಾಗಿ ಮಕ್ಕಳ ಕೃತಿಯನ್ನು ಹೊರತಂದಿರತಕ್ಕಂಥದ್ದು, ಮಕ್ಕಳ ಸಾಹಿತ್ಯವನ್ನು ಮತ್ತಷ್ಟು ಶ್ರೀಮಂತಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಹೊಸ ಪ್ರಯತ್ನವನ್ನು ಮಾಡಿದ್ದಾರೆ ಎನ್ನುವ ಮಾತನ್ನು ತಮಗೆ ತಿಳಿಸೋದಿಕ್ಕೆ ಬಯಸ್ತೇನೆ. ಒಟ್ಟಾರೆಯಾಗಿ ಈ ಕೃತಿಯಲ್ಲಿ ಎಪ್ಪತ್ತು ಕವಿತೆಗಳನ್ನು ನಾವು ನೋಡ್ತಾ ಹೋಗ್ಬೋದು. ಒಂದು ಕವಿತೆಗೆ ಮತ್ತೊಂದು ಕವಿತೆಯನ್ನು ಹೋಲಿಸ್ತಾ ಹೋದರೆ ಪ್ರತಿಯೊಂದು ಕವಿತೆಯೂ ಕೂಡ ವಿಭಿನ್ನ ವಸ್ತು, ವಿಭಿನ್ನ ನಿರೂಪಣೆ ಮತ್ತು ಪ್ರತ್ಯೇಕವಾದಂಥ ಪ್ರಾಸಪದಗಳೊಟ್ಟಿಗೆ ಮೂಡಿ ಬಂದಿರತಕ್ಕಂಥದ್ದನ್ನು ನಾವು ಈ ಕೃತಿಯಲ್ಲಿ ನೋಡ್ತಾ ಹೋಗ್ಬೋದಾಗಿರುತ್ತೆ ಅಂತಕ್ಕಂಥದ್ದು. ಈ ಕೃತಿಯ ಸಂಕ್ಷಿಪ್ತ ಪರಿಚಯದೊಂದಿಗೆ ಕೆಲವು ಕವಿತೆಗಳನ್ನು ವಾಚನ ಮಾಡುವ ಮೂಲಕ ಈ ಒಂದು ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತೇನೆ. ಸುಬ್ಬಿಯ ಹಬ್ಬ ಎನ್ನುವ ಕವಿತೆ. ಹಬ್ಬವ ಮಾಡುವ ಸಡಗರ ಸುಬ್ಬಿ ತೊಟ್ಟಳು ಕಸವರ, ಕಾಲಿಗೆ ಅಂದುಗೆ ಕೈಗೆ ಕಡಗ, ಸೊಂಟಕ್ಕೆ ಡಾಬಿನ ಬೆಡಗ. ಸಂಕ್ರಾಂತಿಯಲ್ಲಿ ಕಬ್ಬು ಕೊಬ್ಬರಿ ಎಳ್ಳು ಬೆಲ್ಲವನೆಲ್ಲೆಡೆ ಸಾರಿ, ಕಣದಲ್ಲಿ ದವಸ ಧಾನ್ಯವ ಪೂಜೆ, ಪಥವನ್ನು ಬದಲಿಸು ರವಿ ಹೆಜ್ಜೆ. ಶಿವರಾತ್ರಿಯಲ್ಲಿ ಶಿವಸ್ಮರಣೆ, ಉಪವಾಸದಲ್ಲಿ ಶಿವಭಜನೆ, ಬನ್ನಿ ಬಿಲ್ವದಿ ಲಿಂಗಾರ್ಚನೆ, ಉಪ್ಪಿಟ್ಟು ಉಸ್ಲಿಗಳ ಅರ್ಪಣೆ. ಯುಗಾದಿ ಹಬ್ಬಕ್ಕೆ ಹೊಸ ಸೀರೆ, ಬೇವು ಬೆಲ್ಲದ ನಸುಮಾರೆ, ವಸಂತ ಮಾಸದ ರಸಧಾರೆ, ನವ ಸೃಷ್ಟಿಯಲ್ಲಿ ವಸುಂಧರೆ. ಗಣೇಶ ಬರಲಿ ಮನೆ ಮನೆಗೆ, ಗೌರಿಯ ಜೊತೆಗೆ ಮೆರವಣಿಗೆ, ಚೌತಿಯ ಪೂಜೆಯು ಪುಸ್ತಕಕ್ಕೆ, ಚಂದಿರ ಕಂಡರೆ ತಳಮಳಬೇಕೆ. ಲಕ್ಕಿಯ ಮೆಚ್ಚಿನ ಬಾಲವಾಡಿ. ಲಕ್ಕಿಯೊಮ್ಮೆ ಚಿಕ್ಕಿ ಮರೆತು ಬಿಕ್ಕಿ ಬಿಕ್ಕಿ ಅತ್ತಳು, ಸಿಹಿಯ ಕಂಡ ಇರುವೆ ದಂಡು ಮುಕ್ಕವದೇ ಕಂಡಳು. ಸೊಕ್ಕಿನ ಇರುವೆ ಎಂದ ಲಕ್ಕಿ ಪುಕ್ಕವಡ್ಡ ಇಟ್ಟಳು, ಸಿಕ್ಕಲೆಲ್ಲ ಕೆದರಿದಿರುವೆ ಲಕ್ಕಿ ಕಾಲಿಗೆ ಅತ್ತಲು. ಕಿಟಕಿಯಲ್ಲಿ ಅವಿತು ಕುಳಿತ ಬೆಕ್ಕ ನೋಡಿ ಹೆದರಲು, ಚಿಕ್ಕಿ ಮರೆತ ಲಕ್ಕಿ ಈಗ ಹೊರಗೆ ಓಡಲು. ಚಟ್ಟಿಯೆಡೆಗೆ ನೆಗೆದ ಬೆಕ್ಕು ಹಾಲನೆಲ್ಲ ನೆಕ್ಕಲು, ಸೊಟ್ಟ ಮೂತಿ ಮಾಡಿಗಟ್ಟಿ ಹಾಲು ಮುಗಿಸಲು.
ಪುಟ್ಟ ಲಕ್ಕಿ ಕಂಡು ಮುದದಿ ಅಮ್ಮ ನಕ್ಕಳು, ಬೆಕ್ಕು ಬರುವ ಹಾದಿ ತೋರಿ ಊಟ ಕೊಟ್ಟಳು. ಬೆಕ್ಕ ಕಂಡ ಎದರಿಲಕ್ಕಿ ಬಾಲವಾಡಿ ಸೇರಲು, ಚಿಕ್ಕಿ ತಿಂದ ಬೆಕ್ಕು ಗೊಂಬೆ ಹಿಡಿದು ನಲಿಯಲು. ಅಪ್ಪ ತಂದ ಪಾಟಿ ಬಳಪ ಒಪ್ಪದಿಂದ ಹಿಡಿದಳು, ಆಟದೊಡನೆ ಪಾಠ ಕಲಿತು ಚೂಟಿ ಆದಳು. ವೃತ್ತ. ವೃತ್ತ ವೃತ್ತ ಭೂಮಿಯ ಸುತ್ತೋ ಸಮಭಾಜಕ ವೃತ್ತ, ನಿನ್ನ ಬರೆಯಲು ಮಕ್ಕಳು ಕಲಿವರು ಬಳೆಯಲಿ ಸುತ್ತಿಸಿ ಸುತ್ತ. ಕೇಂದ್ರದಿಂದ ಸಮದೂರದಲ್ಲಿ ಸುತ್ತಲೂ ಸುತ್ತಿರೆ ಪರಿಧಿ, ಕೇಂದ್ರದ ಮೂಲಕ ವೃತ್ತವನರ್ಧ ಮಾಡಿತು ವ್ಯಾಸದ ಆದಿ. ಪರಿಧಿಯ ಎರಡು ಬಿಂದುಗಳಿಂದ ವೃತ್ತವು ಭಾಗ ಮಾಡಿತು ಜ್ಯ, ಕೇಂದ್ರದಿಂದ ಸಾಗುತ ಪರಿಧಿಯ ಸೇರೋ ರೇಖೆಯ ತ್ರಿಜ್ಯ. ವೃತ್ತ ವೃತ್ತ ನಿನ್ನನ್ನು ನೋಡಲು ಚಂಡನು ಇಡುವೆ ಬೆಳಕಿನತ್ತ, ನಿನ್ನಯ ನಕ್ಷೆಗೆ ಹುಣ್ಣಿಮೆಯ ಚಂದ್ರನ ಹುಡುಕುವೆ ಬಾನತ್ತ. ಸೊನ್ನೆಯೇ ವೃತ್ತ ವೃತ್ತವೇ ಸೊನ್ನೆ ಅಳತೆಯು ಮುನ್ನೂರರವತ್ತು, ಚಿಣ್ಣರು ಮೊದಲು ನಿನ್ನ ಸುತ್ತಿಸಿ ಪಡೆವರು ಬರೆಯಲು ತಾಕತ್ತು. ಪುಟ್ಟಿಯ ರೊಟ್ಟಿ. ಪುಟ್ಟನು ಬಿಡದ ಪುಟ್ಟಿಯು ಒಮ್ಮೆ ರೊಟ್ಟಿಯು ತಟ್ಟಲು ಹೊರಟಿಹಳು. ಉಪ್ಪಿನ ಜೊತೆಗೆ ಮಣ್ಣನ್ನು ಕಲಸಿ ಪೊಟ್ಟಣದಲ್ಲಿ ಇರಿಸಿದಳು. ಮಣ್ಣಿನ ಉಂಡೆಯು ಕೈಗಳಿಗಂಟಲು ಲಟ್ಟಣಿಯನ್ನು ಹುಡುಕಿದಳು. ಕಟ್ಟಿಗೆ ತುಂಡನ್ನು ಒಲೆಯೊಳಗಿರಿಸಿ ಗಟ್ಟಿಲಿ ಗಾಳಿಯ ಊದಿದಳು. ಮಣ್ಣಿನ ಉಂಡೆ ನೀರಿನ ಜೊತೆಯಲ್ಲಿ ಪಾಯಸದಂತೆ ಆಗಿರಲು, ಕೊಬ್ಬರಿ ಚಿಪ್ಪಿಗೆ ತುಂಬುತ ಕಲಸಿ ಉಬ್ಬಿಸಿ ರೊಟ್ಟಿಯ ತಟ್ಟಿರಲು. ಅಮ್ಮನು ಬಂದಳು ಕೆಲಸವ ಮುಗಿಸಿ ಪುಟ್ಟಿಯು ಆಟವ ನೋಡಿದಳು. ಆಟದಿ ಮಣ್ಣಿನ ರೊಟ್ಟಿಯ ತಟ್ಟುತ ಪುಟ್ಟಿಯು ಕಂಡು ನಗುತಿಹಳು. ಪುಟ್ಟಿಯ ಆಸೆಗೆ ಸೋತಿಹ ಅಮ್ಮನು ರೊಟ್ಟಿಗೆ ಹಿಟ್ಟನ್ನು ನಾದಿದಳು. ಉಂಡೆಯ ಹಿಡಿದು ಬೆರಳನ್ನು ಬಳಸಿ ಪುಟ್ಟಿಯು ರೊಟ್ಟಿಯ ತಟ್ಟಿದಳು. ಇರಿ ಇರಿ ಹಿಗ್ಗುತ ಪುಟ್ಟಿಯ ರೊಟ್ಟಿಯು ಮಗುಚುತ ಅಮ್ಮ ಬೇಯಿಸಿದಳು. ಗರಿಗರಿಯಾದ ರೊಟ್ಟಿಯ ಅಪ್ಪಗೆ ನಲಿಯುತ ಪುಟ್ಟಿ ನೀಡಿದಳು. ರೊಟ್ಟಿಯ ನೀಡಿದ ಮಗಳನ್ನು ಕಂಡು ಅಪ್ಪನ ಸಂತಸ ಹಿಗ್ಗಿರಲು, ನಲ್ಮೆಯ ಮಗಳ ಶಾಲೆಗೆ ಕಳಿಸಿ ಅಕ್ಕರ ದೇಳಿಗೆಗೆ ಶ್ರಮಿಸಿರಲು. ಹೀಗೆ ಎಲ್ಲರೂ ಮೆಚ್ಚುವಂಥ, ಬಹಳ ಮುಖ್ಯವಾಗಿ ಮಕ್ಕಳು ಮೆಚ್ಚಿ ಕಲಿತು ಆಡಿ ನಲಿಯುವಂಥ ಉತ್ತಮವಾಗಿರ್ತಕ್ಕಂಥ ಮಕ್ಕಳ ಕವಿತೆಗಳನ್ನು ಈ ಒಂದು ಕೃತಿಯಲ್ಲಿ ನಾವು ನೀವು ಕಾಣಬಹುದು. ಅಲ್ಲಲ್ಲೇ ಕಿರು ಕವಿತೆಗಳನ್ನು ಕೂಡ ಮಕ್ಕಳಿಗಾಗಿ ಬರೆದಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಬಾಪು ಕೆನ್ನೆ ಮೇಲೆ ಕಪ್ಪು, ಕಾಣದೇನೆ ಬೆಪ್ಪು, ಮಾಡಬೇಡ ತಪ್ಪು, ನೋಡುತ್ತಿಹರು ಬಾಪು. ಹುಲಿ ಇಲಿ ಜಾರಿ ಬಿತ್ತು ಹುಲಿ, ನೋಡಿ ನಗಲು ಇಲಿ, ಆಗಬೇಡ ಗಲಿಬಿಲಿ, ನೀನೇ ನನ್ನ ಬಲಿ. ಹೀಗೆ ಮಕ್ಕಳ ಚುಟುಕು ಕವಿತೆಗಳನ್ನು ಕೂಡ ಇಲ್ಲಿ ಬರೆದಿರ್ತಕ್ಕಂಥದ್ದನ್ನು ನಾವು ನೋಡ್ಬೋದು ಚೌಪದಿಯಲ್ಲಿ ನಾಲ್ಕು ಸಾಲುಗಳಲ್ಲಿ. ಮತ್ತೆ ಕೆಲವೊಂದು ಪದಗಳಿಗೆ ಶಬ್ದಾರ್ಥವನ್ನು ಕೂಡ ಈ ಕೃತಿಯಲ್ಲಿ ನೀಡಿರ್ತಕ್ಕಂಥದ್ದು ಈ ಒಂದು ಕೃತಿಯ ವಿಶೇಷ ಆಗಿದೆ. ನಮ್ಮ ನಾಡಿನ ಹೆಮ್ಮೆಯ ಮಕ್ಕಳ ಸಾಹಿತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಮತ್ತು ಬಾಲ ಸಾಹಿತ್ಯ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ಮಕ್ಕಳ ಕವಿ ತಮ್ಮಣ್ಣ ಬೀಗಾರರವರು ಕೂಡ ಚಿನ್ನದ ಟೋಪಿಯನ್ನು ಕುರಿತು ಬೆನ್ನುಡಿಯ ಮಾತುಗಳನ್ನು ಹಂಚಿಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಹೋಗ್ಬೋದು. ಚಿಣ್ಣರ ಖುಷಿ ವಿಸ್ತರಿಸುವ ಮನೆ ಕಟ್ಟುತ್ತಿದ್ದಾರೆ ಎನ್ನುವ ಒಂದು ಸಾಲನ್ನು ಕಡ್ಡಿಯ ಎಣೆದು ಕಿಟಕಿಯ ನಿಟ್ಟು ಮಡ್ಡಿಯ ಸುರಿದಿ ಬಾಗಿಲ ನೆಟ್ಟು ನೆಲ ಹಾಸುದುವೆ ರದ್ದಿಯ ರಟ್ಟು ಸುತ್ತಲೂ ಬೇಲಿಗೆ ಎಲೆಗಳ ತೊಟ್ಟು ಎನ್ನುವ ಕವಿತೆಯನ್ನು ಪರಿಚಯ ಮಾಡಿಕೊಡುವ ಮೂಲಕ ಓದುಗರ ಮನಸ್ಸನ್ನು ಮತ್ತು ಸಂತಸವನ್ನು ವಿಸ್ತರಿಸಲು ಈ ಕೃತಿ ಪ್ರಯೋಜನಕಾರಿ. ಸೌಭಾಗ್ಯ ಅವರ ಕವನಗಳು ಪ್ರಾಸಬದ್ಧವಾಗಿ ಮಕ್ಕಳಿಗೆ ಮುದ ನೀಡುವಂತಿದ್ದು ಓದುಗರನ್ನು ತಮ್ಮ ಬಾಲ್ಯಕ್ಕೆ ಕರೆದೊಯ್ಯುವಂತಿವೆ. ಚಿತ್ರಗಳೊಂದಿಗೆ ಇರುವ ಈ ಶಿಶುಕಾವ್ಯವನ್ನು ಓದಿ ಖುಷಿ ಪಡೋಣ ಎನ್ನುತ್ತಾ ಶುಭಾಶಯವನ್ನು ನಮ್ಮ ನೆಚ್ಚಿನ ಕವಿಗಳು ತಮ್ಮಣ್ಣ ಬೀಗಾರ್ರವರು ಬೆನ್ನುಡಿಯ ಮೂಲಕ ಈ ಕೃತಿಗೆ ಶುಭಾಶಯವನ್ನು ಕೋರಿರುತ್ತಾರೆ. ನಾಡಿನ ಸಾಹಿತ್ಯಾಸಕ್ತರು ಈ ಕೃತಿಯನ್ನು ಕೊಂಡು ಓದಿ ಕನ್ನಡ ಸಾಹಿತ್ಯವನ್ನು ಬೆಳೆಸಬೇಕೆಂದು ಕೇಳುತ್ತಾ, ಇದಾಗಿತ್ತು ಸೃಷ್ಟಿ ಸಿಂಚನದ ಈ ವಾರದ ಪುಸ್ತಕ ಪರಿಚಯ ಕಾರ್ಯಕ್ರಮ. ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಎಲ್ರಿಗೂ ಕೂಡ ಧನ್ಯವಾದಗಳು. ನಮಸ್ತೆ, ನಾನು ನಿಮ್ಮ Satheesha H R.